ಏನ್ ಹಾಡಿದ ಕೇಳಿದ್ರೇನ್ರಿ ದೈವ ನಮ್ಮ ಕರೀಂ ಸಾಬ. ಆ ಒಂದ್ ಮೂರು ಪುಗ್ಗ ಹಾಕಿದ್ರ ತಲೆ ಮ್ಯಾಲ ಒಂದಿಷ್ಟು ಗುಟ್ಕ ಹಾಕ್ಯಾರ ಇವಂಗ. ಅದಕ್ಕಿವ ಇವ್ರ ತಂಗಿ ಮನಸ, ಇವ್ರ ತಂಗಿ ಮನಸ. ನೀ ಹಂಗ ಹಾಡೋದ್ ಹೆಂಗಾಗತ್ತಂದ್ರ ಯಾವ ಯಾವ ಗೆನಸ ಕುದಿಕೆ ಹಾಕಿ ಕುದಸ. ದೈವ ನಗಬೇಕ. ನಿನ್ನ ಭಜನೆ ಆತಂದ್ರ ಬಾಜುಕ್ನ್ಯಾರ ನೀ ಅವ್ರ ಮಾತಾಡಿ ಸತ್ಯಕ್ಕೆ ಇವಂಗ ಅರ್ಥ ಆಗವಲ್ದು. ಅವ್ರ JCB ಸೊಂಡ್ಯಾವ ಅಂದ್ರ JCB ಮಗನ ಅಂದ್ರ ಅಂತ ಅವ್ರ ಅನ್ಲೆ. ಅದ ಯಾವಾಗಲೂ ಮೊದಲು ಅವಮಾನ ಆಗ್ಬೇಕ, ಆಮೇಲೆ ಬಹುಮಾನ ಅಂತ ದೊಡ್ಡವ್ರು ಹೇಳ್ಯಾರ. ಏನ ಹೆಂಗ ಜನ ಕ್ಯಾಕಿ ಹೊಡಸೋ ಅಂತ ನಿನಗ ಪಕ್ಕ ಕಲಾವಿದ. ಅದನ್ನ ಬಿಟ್ಟು ಒಂದ್ 10 ಗುಟ್ಕ ಹಾಕಿದ್ರ ಮ್ಯಾಗ ಒಂದ್ 3 ಪುಗ್ಗ ಇಟ್ರ ಹೆಂಗ ಆ ಸವಣೂರ್ ಜಾತ್ರೆಯಾಗ ಪುಗ್ಗ ಮರ ಆಗ್ಯಾನ. ಭಜನಿ ಮಾಡು ಗಂದಿಲ್ಲ ನಿನ್ನ ಕಡೆ, ಉಪ್ಪು ಮಾರಾಕ್ ಹೋಗೋ ಇಲ್ಲ ಗದಗಿನ ಪ್ಯಾಟಿಗೆ. ಹಾಡುವಾಗ ನನ್ನ ನೆತ್ತಿ ಮೇಲೆ ಮಾಸಾರಿಲ್ಲ. ಹಗನ ಮಾಡು, ಮತ್ತೆ ಅನ್ಕೊಂಡ್ ಹಚ್ಚಿದ್ ನೋಡ, ಹೆದರುದಿಲ್ಲ. ಏನ ಕರೆ ಮಾಸ್ತರ ನೀ ಹಾಡುದು ನಾ ಈಗ ಹಾಡುದು ಒಂದ್ ವರ್ಷ ಅಂತ ನಿನ್ನ ಬಾಯಿಲೆ ಬಂದೈತಿ, ಕರೆ ಐತಿ. ನೀ ಇದ್ರಾಗ ಮುದುಕಾದಿ, ಎಲ್ಲಿ ಹಾಡ್ಬೇಕ ಭಜನಿ ಹೆಂಗೆ ಬಸ್ಬೇಕು ಅನ್ನೋದು ಗೊತ್ತಿಲ್ಲ ನಿನಗ. ನಿಮ್ಮ ನಿಮ್ಮ ನಮ್ಮ ಹುಲಿ ಜೋಡಿ ನಿಮ್ಮ ಹುಲಿಗಳು ಧಾರವಾಡದಾರ ಹೆದರಾಕತ್ತಾರ. ಲೇ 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 ಹುಲಿನ ಚಲೋನ ಮೇಸಿ ಹೇಳದನ. ಯಾಕೋ ನಿಮ್ಮ ಹುಲಿ ಎಲ್ಲ ಹುಲಿಗಳನ್ನ ಹೆದರ್ಸಿದ ಕರೆ ಐತಿ, ಮರಿ ಧಾರವಾಡ ಹುಲಿಗೆ ಯಾಕೆ ಹೆದ್ರಿ ಮೂಲ್ಯಾಗ ಕುಂತೈತಿ. ಏನ ಬರೇ ಆನಂದನ ಜೋಡಿ ಭಜನಿ ಮಾಡ್ಬೇಕ್ರಿ ಈ ಡೇಟ್ ಅಂದ್ರ ಇಲ್ರಿ ನಂಗೆ ಆರಾಮಿಲ್ರಿ, ನನ್ನ ಹಾರ್ಟ್ ನೋವು ಸತ್ತತ್ರಿ, ನಂದು ಆದ್ ನೋವು ಸತ್ತತ್ರಿ. ಈಗೂ ಯಾರ ಹಚ್ಕೇಳ್ರಿ ನಾಳೆ ಹೊಸ ಯಲ್ಲಾಪುರ ಆನಂದನ ಜೋಡಿ ಭಜನೆ ಅಂದ್ರೆ ಇಲ್ರಿ ನಾವು ಜೋಡಿ ಹಾಡುಗ್ರಿ ಅಂತ ಹೇಳ್ತಾರೆ. ಬೇಕಂದ್ರ ಪ್ರಪ್ಪ ತೋರಿಸ್ತಾನ ನಮ್ಮ ಜೇಕನ ಕಟ್ಟಿಯ ಮಂಜು ಮಾಸ್ತರ. ನಿನ್ನಂಗ ಬಂಡಲ್ ಹೇಳವಲ್ಲ, ಯಾವ ಊರವ್ರ ಸತ್ಯ ಕಾಯಿ ಕೊಡಕ್ ಫೋನ್ ಹಚ್ಚಾರ. ಬೇಕಾದ್ರೆ ಹೆಸರ ಹೇಳಕ್ಕೋನ ಬೇಳಿನ ಒಪ್ಪರ್ ಮೀಸಿನ ಬೋಳಸ್ತಾನ ಸರದಾರ. ಒಂದ ವರ್ಷಕ್ ಬಂದ್ರು ಹಂಗ ರೇಂಜ್ ಇಟ್ಕೊಂಡು ಬಂದ ಧಾರವಾಡ ಹುಲಿ. ಎಲ್ಲಾರ ಇನ್ನೊಬ್ಬನ ಕೈಲಿ ಸವಣೂರ್ ಸಿಂಹ ಅನ್ನಿಸ್ಕೊಂಡಿಲ್ಲ. ಯಾಕಂದ್ರೆ ಎಲ್ಲಾರು ಒಂದ ತಾಯಿ ಮಕ್ಕಳು, ನಾವು ಕಲಾವಿದ್ರ. ನಿಮ್ಮಂತರ ಬೆಂಕಿ ಹಚ್ಚಾರ ಧಾರವಾಡದಾರ ಸವಣೂರ್ದಾರ.
ಯಾಕಂತಂದ್ರ ಒಂದ ಮಾತು ಹೇಳ್ತಾನೆ, ಧಾರವಾಡ ಜಿಲ್ಲಾದಿಂದ ಹೆಚ್ಚಿಗೆ ಕರ್ಸುದ ನಮ್ಮನ್ನ ಸವಣೂರ್ ತಾಲೂಕ ಬಿಟ್ರೆ ನಮ್ಮ ಗದಗ ಜಿಲ್ಲಾ ಶಿರಹಟ್ಟಿ, ಲಕ್ಷ್ಮೇಶ್ವರ ಹಾವೇರಿ ಜಿಲ್ಲಾಕ. ನಮ್ಮ ಧಾರವಾಡ ಜಿಲ್ಲಾದಕ್ಕಿಂತ ಇತ್ತಾಗ ನಮಗ ಅಭಿಮಾನಿಗಳು ಬಹಳ ಅದಾರ, ಅದನ್ನ ತಲೆಯಾಗ ಇಟ್ಕೋ. ಏನ ಆದ ಅವ್ರು ಕೊಟ್ಟಿದ್ ಬಿರುದು ನಮಗಿರ್ಬೇಕು. ನಾವ ಸವಣೂರ್ ಸಿಂಹ, ಆ ಸಿಂಹ, ಏನ ನಿನ್ನ ನಿನ್ನ ಇದ್ರಾಗ ಹೋಗ್ತಾಳ ನಿಮ್ ಜೀವನ. ಏನು ಹಾಡಿಯೋ ನನ್ನ ಸವಾಲಿನ ಸರದಾರ. ಗುರುಗಳ, ಹಿಡಂಬಂದ್ ಹಾಡ ನೀವು. ಅಲ್ಲಿ ಭೀಮ ಹಿಡಂಬನ ಭೋಗ ಮಾಡಿ ಮಗನ ಹಡಿಬೇಕಂದ್ರ ಯಾರ ರೂಪದಾಗ ಬಂದಿದ್ಲಕ್ಕಿ? ಅವ್ರ ಅಣ್ಣ ಮನುಷ್ಯರ ವಾಸ್ತಿ ಅಂತ ಹೋಗುವ ಅನ್ನಂತ ಬಂದ್ಬಿಟ್ಲಂತಕ್ಕಿ. ಅದಕ್ ಕಾರಣ ಐತಿ. ಆ ಪದನ ನೀನು ಪ್ರಾಸ್ಕ ಚಾಡಿಲ್ಲ. ಇಲ್ಲಿ ಒಂದು ಬಿಟ್ಟು ಕೊಡ್ತಾನೆ ದಾರಿ ಗುರುಗಳು, ನೀವೇನು ಹೇಳಿ ಬಿಟ್ಟು ಕೊಡ್ತಾನೆ, ಸರಳ ಬಾ ಅನ್ರಿ. ಅವ್ರು. ನಿನ್ನ ಕಡೆ ಅಂತೀರಿ, ನೀಗುದಿಲ್ಲ ನಿನ್ನ ಬೇಡ. ಆ ಕರೆಯ ಕೂದಲಕ್ಕ ಕೆಂಪನ ಬಣ್ಣ ಹಚ್ಚಿ ಬಿಸಳ ಧೂಳ. ನೋಡ, ನೀ ಹಾಡ್ಬೇಕ ನಾ ಹಾಡ್ಬೇಕ ಬಾಪರ್ಕಕ್ಕೆ. ಹತ್ತಿರ ಮಂದ್ಯಾಗ ಈ ಮಗನ ಮದುವೆ ಮಾಡೋಣ್ರಿ ಇವತ್ತ ದುಂಡ. ಈ ಕಣ್ಣಿಲ್ಲದ ಮಗಗೊಂದ ಹೆಣ್ಣ ಹುಡುಕೆನಿ ಐತಿ ಬಾಳ ಚಂದ. ಬರೇ ಪ್ರಾಸ್ ಕೇಳ ಹಾಡಿನುವ ಏನ ಹೋಯ್ ಮನಸ್ಸ ಮನಸ್ಸ ನಿನ್ನ ಕರೆ ಮಾರಿ ಹೊಳಸ. ನನಗೆ ಜನಕ್ಕೆ ಯಾಕೆ ಓಡ್ಸೋದು ಗೊತ್ತ.